ಹೇಗಿದ್ದೀರಾ ಎಲ್ಲ ವಿದ್ಯಾರ್ಥಿಗಳಿಗೂ ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತು ನಾನು ನಿಮ್ಗೆ ಒಂದು ಹೊಸ ಪಾಠ ಮಾಡ್ತಾ ಇದ್ದೀನಿ. ಯಾವ್ದ ಪಾಠ ಗೆಸ್ ಮಾಡ್ತೀರಾ ಯಾರಾದ್ರೂ? ಸರಿ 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 ಆಯ್ತು, ಪಾಠ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಒಂದ್ ಸ್ವಲ್ಪ ಫ್ಲವರ್ಸ್ ಗಳ ಚಿತ್ರ ತೋರಿಸ್ತೀನಿ. ಆ ಫ್ಲವರ್ ನ ನೋಡ್ಬಿಟ್ಟು ಯಾವ್ದು ಆ ಫ್ಲವರ್ ಅಂತ ಹೇಳ್ಬೇಕು, ಓಕೆನಾ? ಹೇಳ್ತೀರಾ ಎಲ್ರು? ಓಕೆ, ಸರಿ. ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂತಹ ಮೊದಲನೇ ಹೂವಿನ ಹೆಸರೇನು? ಹೂವಿನ ಚಿತ್ರ ಕಾಣಿಸ್ತಿದೆಯಲ್ಲ, ಅದ್ರ ಹೆಸರೇನು? ಎಸ್, ವೆರಿ ಗುಡ್. ಅದ್ರ ಹೆಸರು ರೋಸ್, ಅಂದ್ರೆ ಗುಲಾಬಿ. ಗುಲಾಬಿ ಹೂವಿನ ಚಿತ್ರವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಾ ಅಲ್ವಾ? ಸೊ ಎಷ್ಟೊಂದ್ ಬಗೆಯ ಗುಲಾಬಿ ಹೂಗಳಿರುತ್ತೆ. ಯೆಲ್ಲೋ ಕಲರ್ ಇರುತ್ತೆ, ರೆಡ್ ಕಲರ್ ಇರುತ್ತೆ, ಪಿಂಕ್ ಕಲರ್ ಇರುತ್ತೆ, ಆರೆಂಜ್ ಕಲರ್ ಇರುತ್ತೆ ಅಲ್ವಾ? ಈ ತರ ಹಲವಾರು ಬಣ್ಣದ ಗುಲಾಬಿ ಹೂಗಳನ್ನ ನಾವು ನೋಡ್ಬೋದು. ಓಕೆ, ನೆಕ್ಸ್ಟ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂಥ ಎರಡನೇ ಹೂವಿನ ಹೆಸರೇನು? ಏನು ಚಿತ್ರ ನೋಡ್ಬಿಟ್ಟು ಹೇಳಿ, ಯಾವ ಹೂವ ಇದು? ಎಸ್, ವೆರಿ ಗುಡ್, ಮಲ್ಗೆ ಹೂವ. ಎಂತ ಮಲ್ಗೆ ಹೂವ? ಮನೇಲಿ ಅಮ್ಮ ಮುಟ್ಕೊಳ್ಳೋದು ನೋಡಿರ್ತೀರಾ ಅಲ್ವಾ? ಯಾವ ತರ ಮಲ್ಗೆ ಹೂವ ಇದು? ಎಸ್, ವೆರಿ ಗುಡ್, ದುಂಡು ಮಲ್ಲಿಗೆ ಹೂವ. ಹೂವ ಮುಟ್ಕೊಂಡ್ಬಿಟ್ರೆ ಘಮ ಘಮ ಅಂತ ವಾಸನೆ ಬರ್ತಿರುತ್ತೆ ಅಲ್ವಾ? ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂಥ ಹೂವದ ಹೆಸರೇನು? ದುಂಡು ಮಲ್ಲಿಗೆ ಅಂತೇಳಿ. ಹಾಗಿದ್ರೆ ನೆಕ್ಸ್ಟ್ ಹೂವು ನೋಡೋಣವಾ ಯಾವ್ದು ಅಂತ ಹೇಳಿ. ಓಕೆ, ಈ ಹೂವದ ಹೆಸರೇನು? ವೆರಿ ಗುಡ್, ಗೊತ್ತಾಗ್ತಿದ್ಯಾ? ಹಾ, ಕರೆಕ್ಟ್ ಹೇಳಿ. ಈ ಹೂವದ ಹೆಸರು ಚೆಂಡು ಹೂವ ಅಂತ ಹೇಳಿ. ಮನೆಯಲ್ಲಿ ದಸರಾ ಹಬ್ಬದಲ್ಲಿ ಬಾಗ್ಲಿಗೆಲ್ಲ ಹಾಕಿರ್ತಾರೆ, ಬಸ್ಗಳಿಗೆಲ್ಲ ಅಲಂಕಾರ ಮಾಡಕ್ ಹಾಕಿರ್ತಾರೆ, ನೋಡಿರ್ತೀರಾ ಅಲ್ವಾ? ಎಸ್, ಹೌದು. ಇನ್ನ ನಂತರ ಮಕ್ಕಳೇ, ಸ್ಕ್ರೀನ್ ಮೇಲೆ ಇವಾಗ ಕಾಣಿಸ್ತಿರೋ ಹೂವ ಯಾವುದು? ಯೆಲ್ಲೋ ಕಲರ್ ಇದೆ, ತುಂಬಾ ದೊಡ್ಡದಾಗಿದೆ. ಯಾವ್ದಿದು? ಯಾವ್ದು ಗೊತ್ತಾಗ್ತಿಲ್ವಾ? ಸರಿ, ನಾನೇ ಹೇಳ್ತೀನಿ. ಇದ್ರ ಹೆಸರು ಸೂರ್ಯಕಾಂತಿ ಹೂವ ಅಂತ ಹೇಳಿ. ಈ ಸೂರ್ಯಕಾಂತಿ ಹೂವ ಸೂರ್ಯನ ಬೆಳಕಿಗೆ ಅರಳುತ್ತೆ. ಸೂರ್ಯ ಯಾವ ಕಡೆ ಇರ್ತಾನೋ ಆ ಕಡೆ ಮುಖ ಮಾಡ್ಕೊಂಡಿರುತ್ತೆ. ಹಾಗೆ ಈ ಸೂರ್ಯಕಾಂತಿ ಹೂವದ ಒಳಗಡೆ ಚಿಕ್ಕ ಚಿಕ್ಕ ಬೀಜಗಳಿರುತ್ತೆ, ಅದನ್ನ ಸೂರ್ಯಕಾಂತಿ ಬೀಜ ಅಂತ ಕರೀತಾರೆ. ಅದರಿಂದ ಎಣ್ಣೆನ ತಯಾರು ಮಾಡ್ತಾರೆ. ಹಾಗೇನೆ ಅದನ್ನ ನಾವು ತಿನ್ಲು ತಿನ್ಬೋದು. ಅದ್ರನ್ನ ಸಿಪ್ಪೆ ಬಿಡಿಸ್ಕೊಂಡು ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಓಕೆ, ಇನ್ನ ಕೊನೆ ಚಿತ್ರವನ್ನ ನೋಡಿ ಈ ಹೂವು ಯಾವುದು ಅಂತ ಹೇಳ್ಬಿಡಿ. ಯಾವ ಹೂವಿದು? ಮುಡ್ಕೊಳ್ಳೋ ಹೂವು. ಹೌದು, ಮುಡ್ಕೊಳ್ಳೋ ಹೂವೆ. ಹೆಸರು ಹೇಳಿ. ಎಸ್, ವೆರಿ ಗುಡ್. ಈ ಹೂವದ ಹೆಸರೇನು? ಕನಕಾಂಬರ ಹೂವ. ಮಲ್ಗೆ ಹೂವಿನ ಮಧ್ಯ ಒಂದೊಂದು ಹಾಕಿ ಕಟ್ಟಿರ್ತಾರೆ, ನೋಡಿದೀರಾ? ನೋಡೋದಕ್ಕೆ ಚೆನ್ನಾಗ್ ಕಾಣಿಸ್ಲಿ ಅಂತ ಹೇಳಿ. ಹೌದು ಮಕ್ಕಳೇ, ಈ ಹೂವಿನ ಹೆಸರು ಕನಕಾಂಬರ ಹೂವ. ಸರಿ, ಇದುವರೆಗೂ ಎಷ್ಟೊಂದ್ ಹೂವಿನ ಚಿತ್ರ ಎಲ್ಲ ನೋಡಿದ್ರಿ ಅಲ್ವಾ? ಈ ಹೂವನ್ನೆಲ್ಲ ನಾವು ಒಟ್ಟಿಗೆ ಎಲ್ ನೋಡ್ತೀವಿ? ಎಲ್ ನೋಡ್ತೀವಿ ಒಟ್ಟಿಗೆ?
ಎಲ್ಲಿ ನೋಡ್ತೀವಿ? ಮಾರ್ಕೆಟಲ್ಲಿ. <laughs> ಮಾರ್ಕೆಟಲ್ಲಿ ನೋಡ್ತೀರಾ. ಅದನ್ ಬಿಟ್ರೆ ಇನ್ನೆಲ್ಲಿ ನೋಡ್ತೀರಾ? ಎಲ್ಲಿ ನೋಡ್ತೀರಾ? ಗಾರ್ಡನ್ ಅಲ್ಲಿ. ವೆರಿ ಗುಡ್, ಗಾರ್ಡನ್ ಅಲ್ಲಿ ಅಂದ್ರೆ ಹೂವಿನ ತೋಟದಲ್ಲಿ ನಾವು ಎಲ್ಲಾ ಬಗೆಯ ಹೂವನ್ನ ನೋಡ್ತೀವಿ ಅಲ್ವಾ? ಸರಿ, ಹಾಗಿದ್ರೆ ಇವತ್ತಿನ ದಿನದ ಕ್ಲಾಸಲ್ಲಿ ಹೂವಿನ ತೋಟದ ಬಗ್ಗೆ ಇರ್ತಕ್ಕಂತಹ ಒಂದು ಪಾಠವನ್ನ ನೋಡೋಣ. ಸರಿ, ಹಾಗಿದ್ರೆ ನೀವು ನಿಮ್ ಪೇರೆಂಟ್ಸ್ ಜೊತೆ ಹೂವಿನ ತೋಟಕ್ಕೆ ಹೋಗಿರ್ತೀರಾ. ಹೂದೋಟಕ್ಕೆ ಹೋಗಿ ಅಲ್ಲಿ ಏನೇನ್ ನೋಡಿದೀರಾ ಹೇಳ್ತೀರಾ? ನೀವು ಹೂದೋಟಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಏನೇನ್ ನೋಡಿದೀರಾ? ಜನಗಳು ಏನ್ ಮಾಡ್ತಿರ್ತಾರೆ ಅಲ್ಲಿ? Yes, very good. ಅಲ್ಲಿ ಬಟರ್ಫ್ಲೈಸ್ ನೋಡಿದೀರಾ, ಆಮೇಲೆ ಡಿಫ್ರೆಂಟ್ ಆಗಿರ್ತಕ್ಕಂಥ ಹೂವಿನ ಗಿಡಗಳನ್ನ ನೋಡಿದೀರಾ, ಆಮೇಲೆ ವಾಕ್ ಮಾಡ್ತಿರ್ತಾರೆ, ಎಷ್ಟೊಂದ್ ಜನ ಅಲ್ಲಿ ವಾಕ್ ಮಾಡ್ತಿರ್ತಾರಲ್ವಾ? Yes, very good. ಮತ್ತೆ ಬೆಂಚ್ ಮೇಲೆ ಕುತ್ಕೊಂಡು ಮಾತಾಡ್ತಿರ್ತಾರೆ. ಹೌದು, ತುಂಬಾ ಜನ ಕುತ್ಕೊಂಡು ಮಾತಾಡ್ತಿರ್ತಾರೆ. ಇನ್ನ ಹೂದೋಟದಲ್ಲಿ ಅಲ್ಲಿ ಪ್ಲೇ ಥಿಂಗ್ಸ್ ನ ಹಾಕಿರ್ತಾರೆ. ಹಾ, ಏನ್ ಮಾಡ್ತಿರ್ತಾರೆ? ಚಿಕ್ಕ ಮಕ್ಳೆಲ್ಲ ಅಲ್ಲಿ ಆಟ ಆಡ್ತಾ ಇರ್ತಾರೆ ಅಲ್ವಾ? ಎಸ್, ಹೌದು ಮಕ್ಳೇ, ಇವತ್ತಿನ ದಿನ ನಮ್ಮ ಪಾಠದ ಹೆಸರು ಹೂದೋಟ ಅಂತ. ಈ ಹೂದೋಟಕ್ಕೆ ಒಬ್ಳು ಹುಡುಗಿ ಹೋಗಿದ್ದಾಳೆ ಅವ್ರ ಅಜ್ಜಿ ಜೊತೆ. ಆಕೆ ಏನ್ ಮಾಡ್ತಿದ್ದಾಳೆ ಹೂದೋಟದಲ್ಲಿ ಅಂತ ನೋಡೋಣ, ಓಕೆನಾ? ಪಾಠ 4 ಹೂದೋಟ. ನೋಡಿ, ಈ ಒಂದು ಪಾಠದಲ್ಲಿ ಅಜ್ಜಿ ಹಾಗೆ ಅಜ್ಜಿಯ ಮೊಮ್ಮಗಳು ಇವರಿಬ್ಬರ ಸಂಭಾಷಣೆಯನ್ನ ಓದ್ತಾ ಹಾಗೆ ಅರ್ಥ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ ನಾನು ಓದ್ಬಿಡ್ತೀನಿ, ಎಲ್ಲ ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿ. ಪಾಠ 4 ಹೂದೋಟ. ಗದ್ಯ. ಸುಮಾ ಅಂತ ಹೇಳಿ ಆ ಹುಡುಗಿ ಹೆಸರು, ಪುಟ್ಟ ಹುಡುಗಿ ಹೆಸರು ಸುಮಾ. ಅಜ್ಜಿ, ನೀವು ದಿನಾಲು ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ? ಅಜ್ಜಿ, ಹೌದು ಮಗು, ಹೂದೋಟಕ್ಕೆ ಬರಲು ನನಗೆ ತುಂಬಾ ಇಷ್ಟ. ಸುಮಾ, ಅಜ್ಜಿ, ಇಲ್ಲಿ ಹಲವಾರು ಮಂದಿ ನಡೆಯುತ್ತಾರಲ್ಲ, ಏಕೆ? ಅಜ್ಜಿ, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ. ಸುಮಾ, ಅಜ್ಜಿ, ಅಲ್ಲಿ ಜೋಕಾಲಿ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೇ? ಅಜ್ಜಿ, ಆಡು ಮಗು, ನಾನು ಸ್ವಲ್ಪ ನಡೆದಾಡಿ ಬರುತ್ತೇನೆ. ಸ್ವಲ್ಪ ಸಮಯದ ಬಳಿಕ ಅಜ್ಜಿ, ಜೋಕಾಲಿ ಆಡಿದ್ದು ಆಯ್ತೆ ಮಗು? ಸುಮಾ, ಆಯ್ತು ಅಜ್ಜಿ, ನಿಮ್ಮ ನಡೆದಾಟ ಆಯ್ತೆ? ಅಜ್ಜಿ, ಆಯ್ತು ಮಗು, ಈಗ ಮನೆಗೆ ಹೋಗೋಣವೇ? ಸುಮಾ, ಅಜ್ಜಿ, ನಾನು ದಿನಾ ನಿಮ್ ಜೊತೆ ಹೂದೋಟಕ್ಕೆ ಬರುವೆ. ಅಜ್ಜಿ, ನೀನ್ ತುಂಬಾ ಜಾಣೆ. ಮಕ್ಕಳು ಚಿಕ್ಕಂದಿನಿಂದಲೇ ಇಂಥ ಒಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳೋದು ಒಳ್ಳೆಯದು. ಕೇಳಿಸ್ಕೊಂಡ್ರಲ್ವಾ ಅಜ್ಜಿ ಹಾಗೆ ಮೊಮ್ಮಗಳು ಏನ್ ಮಾತಾಡ್ತಿದ್ದಾರೆ ಅಂತೇಳಿ. ಸುಮಾ ಅನ್ನೋಳು ಅವ್ರ ಅಜ್ಜಿಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಜ್ಜಿ, ನೀವು ದಿನಾ ಸಾಯಂಕಾಲ ಹೂದೋಟಕ್ಕೆ ಬರ್ತೀರಾ ಅಲ್ವಾ ಅಂತ ಕೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಹೌದು ಮಗು, ನಾನ್ ದಿನಾ ಸಾಯಂಕಾಲ ಹೂದೋಟಕ್ಕೆ ಬರ್ತೀನಿ, ನನ್ಗೆ ಹೂದೋಟಕ್ಕೆ ಬರೋದು ಅಂದ್ರೆ ತುಂಬಾನೇ ಇಷ್ಟ ಅಂತ ಅಜ್ಜಿ ಹೇಳ್ತಾರೆ. ಆಗ ಇಲ್ಲಿ ಸುಮಾ ಕೇಳ್ತಾಳೆ, ಅಜ್ಜಿ ಅಜ್ಜಿ ಅಲ್ಲಿ ನೋಡಿ ಎಷ್ಟೊಂದ್ ಜನ ನಡೀತಾ ಇದಾರಲ್ವಾ, ನಡ್ದಾಡ್ತಾ ಇದಾರಲ್ವಾ, ವಾಕ್ ಮಾಡ್ತಾ ಇದಾರಲ್ವಾ, ಯಾಕೆ ಅಂತ ಕೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಮಗು, ನಡೆಯುವುದು ಆರೋಗ್ಯಕ್ಕೆ ಒಳ್ಳೆಯದು. ನಾವು ದಿನಾ ಬೆಳಗ್ಗೆ ಸಂಜೆ ವಾಕ್ ಮಾಡಿದ್ರೆ ನಮ್ಮ ದೇಹ ಚೆನ್ನಾಗಿರುತ್ತೆ, ನಮ್ಮ ದೇಹದ ಆರೋಗ್ಯ ಉತ್ತಮವಾಗಿರುತ್ತೆ. ನಡೆದಾಡೋದು ದೇಹಕ್ಕೆ ಒಂದ್ ರೀತಿಯ ವ್ಯಾಯಾಮ, ಎಕ್ಸಸೈಸ್. ಅದಕ್ಕೋಸ್ಕರ ಎಲ್ಲರೂ ಕೂಡ ನಡೀತಿದ್ದಾರೆ. ಹಾಗಾಗಿ ದಿನಾ ನಾವು ವ್ಯಾಯಾಮ ಮಾಡೋದು ಅಗತ್ಯ ಅಂತ ಹೇಳ್ತಾರೆ. ಆಗ ಸುಮಾ, ಅಜ್ಜಿ ಅಲ್ಲಿ ಜೋಕಾಲಿ ಇದೆ, ನಾನ್ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ ಬರ್ಲಾ ಅಂತ ಕೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಆಡು ಮಗು, ನಾನು ಹೋಗಿ ಸ್ವಲ್ಪ ಹೊತ್ತು ನಡ್ದಾಡ್ಕೊಂಡ್ ಬರ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ನಡ್ದಾಡ್ತಿರ್ತಾರೆ, ಸುಮಾ ಜೋಕಾಲಿ ಆಡ್ತಿರ್ತಾಳೆ. ಸ್ವಲ್ಪ ಹೊತ್ತಾಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಅಜ್ಜಿ ಕೂಗ್ತಾರೆ, ಜೋಕಾಲಿ ಆಡಿದ್ದು ಆಯ್ತಾ ಮಗು ಅಂತ ಕೂಗ್ತಾರೆ. ಆಗ ಸುಮಾ, ಆಯ್ತು ಅಜ್ಜಿ, ಮುಗೀತು, ನೀವು ನಡ್ದಾಡಿದ್ದು ಮುಗೀತಾ ಅಂತ ಕೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಆಯ್ತು ಮಗು, ನಾನು ಕೂಡ ನಡ್ದಾಡಿದ್ದೆಲ್ಲ ಮುಗೀತು, ಇವಾಗ ಇಬ್ರು ಮನೆಗ್ ಹೋಗೋಣ್ವಾ ಅಂತ ಕೇಳ್ತಾರೆ. ಆಗ ಸುಮಾ ಹೇಳ್ತಾಳೆ, ಸರಿ ಅಜ್ಜಿ, ನಾನು ಇನ್ಮೇಲಿಂದ ದಿನ ನಿಮ್ ಜೊತೆ ಹೂದೋಟಕ್ ಬರ್ತೀನಿ ಅಂತ ಸುಮಾ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ನೀನ್ ತುಂಬಾ ಜಾಣೆ, ಒಳ್ಳೆ ಹುಡ್ಗಿ, ಮಕ್ಕಳು ಚಿಕ್ಕ ವಯಸ್ಸಿನಿಂದಾನೇ ಇಂತಹ ಒಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳೋದು ಒಳ್ಳೇದು. ಸರಿ, ನಾಳೆಯಿಂದ ಇಬ್ರು ಕೂಡ ದಿನಾ ಹೂದೋಟಕ್ಕೆ ಬರೋಣ ಅಂತ ಅಜ್ಜಿ ಸುಮಂಗೆ ಹೇಳ್ತಾರೆ. ಪಾಠ ಅರ್ಥ ಆಯ್ತಾ ಮಕ್ಳೇ? ನೀವು ಅಷ್ಟೇ ಇನ್ಮೇಲಿಂದ ನಿಮ್ಗೆ ಸಮಯ ಸಿಕ್ಕಾಗ ನಿಮ್ ತಂದೆ ತಾಯಿ ಕರ್ಕೊಂಡು ಅಥವಾ ನಿಮ್ಮ ಅಜ್ಜಿ ತಾತನ್ ಜೊತೆ ನಿಮ್ಮ ಮನೆ ಹತ್ರ ಇರ್ತಕ್ಕಂಥ ಹೂದೋಟಕ್ಕೆ ಹೋಗಿ ಅಲ್ಲಿ ಏನೇನಿದೆ, ಜನಗಳು ಏನೇನ್ ಮಾಡ್ತಿರ್ತಾರೆ ಅಂತ ಎಲ್ಲಾನು ಕೂಡ ಅಬ್ಸರ್ವ್ ಮಾಡಿ, ಎಲ್ಲ ಅಬ್ಸರ್ವ್ ಮಾಡಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನನ್ಗೆ ಹೇಳ್ತೀರಾ ಅಲ್ವಾ? ಓಕೆ ವಿದ್ಯಾರ್ಥಿಗಳೇ, ಈ ಒಂದು ಪಾಠ ಅರ್ಥ ಆಯ್ತು ಅಂತೇಳಿ ಅನ್ಕೊಂಡು ಈ ಒಂದು ಪಾಠದ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ thank you. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ ಅಲ್ಲಿ.